ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ನವಾಡಾ ಜಿಲ್ಲೆಯ ಮಾಂಝಿ ತೋಲಾ ಎನ್ನುವಂಥ ಒಂದು ಹಳ್ಳಿಯಲ್ಲಿ 35 ದಲಿತರ ಮನೆಗಳಿಗೆ ಬೆಂಕಿಯನ್ನು ಇಡಲಾಗಿದೆ. ನಿನ್ನೆ ನಡೆದಂಥ ಘಟನೆ ಅತ್ಯಂತ ಹೃದಯ ವಿದ್ರಾವಕ ಘಟನೆ. ಯಾವ ಮಟ್ಟಿಗೆ ಇದು ಸಂಚಲನ ಉಂಟು ಮಾಡಿದೆ, ಎಷ್ಟು ಬಿಹಾರದಲ್ಲಿ ಯಾವ ರೀತಿಯ ಪ್ರಕ್ಷುಬ್ಧತೆಯನ್ನು ನಿರ್ಮಾಣ ಮಾಡಿದೆ ಅಂತಂದರೆ ಜಾತಿವಾರು ಹೊಡೆದಾಟಕ್ಕೆ ಇಳಿಯುವ ಪರಿಸ್ಥಿತಿ ಬಂದು ಬಂದು ಒದಗಿದೆ ಅಲ್ಲಿ. ನಿಮ್ಗೆ ಗೊತ್ತು, Nitishkumar ಸರ್ಕಾರ ಅಲ್ಲಿಗೆ ನಡೀತಾ ಇರೋದು, BJP support. Manjhi Tola ಅನ್ನುವಂಥ ಗ್ರಾಮ. ಸಂಜೆ ಸುಮಾರು 6-6:30 ಸುಮಾರಿಗೆ ಒಂದು 12-13 ಜನ ದುಷ್ಕರ್ಮಿಗಳು ಬರ್ತಾರೆ. ಇದಕ್ಕಿದ್ದಾಗೆ ಬೆಂಕಿ ಹಚ್ಚಿಬಿಡ್ತಾರೆ. ಬೆಂಕಿ ಹಚ್ಚಿದ ತಕ್ಷಣ ಈ ಕಡೆ ಅಪೋಸಿಷನ್ ಪಾರ್ಟಿನಲ್ಲಿ ಇದಲ್ಲ TejaswiYadav ಎದ್ದು ಬಿಡ್ತಾರೆ. ಸವರ್ಣೀಯರಿಂದ ದಲಿತರ ಮನೆಗಳಿಗೆ ಬೆಂಕಿ, ಇಲ್ಲಿ ದಲಿತರು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಲಿತರು ಉಳಿಯಲಾರ್ದಾಗಿ ನೋಡ್ಕೋತಾ ಇದ್ದಾರೆ, ಇದರ ಕುರಿತು ತನಿಖೆ ಆಗಬೇಕು, ಹಠಾಟೋಪ ಜಾಸ್ತಿ ಆಗಿದೆ, ದೌರ್ಜನ್ಯ ಜಾಸ್ತಿ ಆಗಿದೆ. ಜೈಲಿನಲ್ಲಿರ್ಬೇಕಂತ ಲಾಲು ಯಾದವ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಹೇಳ್ತಾರೆ? ಬಿಹಾರ್ ಅನ್ನೋದು ಜಂಗಲ್ ರಾಜ್ ಆಗಿದೆ. ನೋಡಿ, ಜಂಗಲ್ ರಾಜ್ ಅನ್ನುವ ಶಬ್ದ ಶುರುವಾಗಿದ್ದೇ ಲಾಲು ಯಾದವ್ ಮುಖ್ಯಮಂತ್ರಿ ಆದಮೇಲೆ ಬಿಹಾರದಲ್ಲಿ, ಅಲ್ಲಿವರೆಗೂ ಇರಲಿಲ್ಲ. ಜಂಗಲ್ ರಾಜ್ ಅನ್ನುವಂಥ ಅದಕ್ಕೆ ಇದು ಬಂದದ್ದೇ, ಹೆಸರು ಬಂದದ್ದೇ ಲಾಲು ಯಾದವ್ ಕಾಲದಲ್ಲಿ. ಈ ರೀತಿ ಆದ ತಕ್ಷಣ ಎಲ್ಲ ಇದ್ರ ಕುರಿತು ತನಿಖೆ ಶುರುವಾಗುತ್ತೆ. ನೋಡಿದರೆ ಜಮೀನನ್ನು ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಂಥ ಗಲಾಟೆ ಇದು. ಇದನ್ನು ಜಾತಿವಾರು ಮಾಡಿ ಇದಕ್ಕೆ ಸಂಘರ್ಷವನ್ನುಂಟು ಮಾಡಬೇಕು, ಹಿಂದೂಗಳ ಮಧ್ಯೆಯೇ ಹೊಡೆದಾಟವನ್ನು ತರಬೇಕು, ಹಿಂದೂಗಳಿಗೂ ಮತ್ತು ದಲಿತರಿಗೂ ಆಗಲಾರ್ದಾಗಿ ಮಾಡಬೇಕು, ಬಿಹಾರದಲ್ಲಿ ಬೆಂಕಿ ಹಚ್ಚಬೇಕು ಅಂತ ಎಲ್ಲ RJD ಅವರು ಪ್ರಯತ್ನವನ್ನು ಮಾಡ್ತಾರೆ. ರಾಷ್ಟ್ರೀಯ ವಾಹಿನಿಯಲ್ಲಿ ಸುದ್ದಿ ಆಗತ್ತೆ. ನೀವು ಹಿಂದಿ ಚಾನಲ್ಗಳನ್ನ ನೋಡ್ತಾ ಇದ್ದರೆ ನಿನ್ನೆ ಅತಿ ಹೆಚ್ಚು ಡಿಸ್ಕಷನ್ ಆಗಿರುವಂಥ ಸಬ್ಜೆಕ್ಟ್ ಯಾವುದಂದರೆ ಈ ಮಾಂಝಿ ಟೋಲಾ ಅನ್ನುವಂಥ ಹಳ್ಳಿಯ ಬಗ್ಗೆ. ಆಮೇಲೆ ನೋಡಿದರೆ ಇದನ್ನು ದಬಂಗ್ನೆ ಕಿಯಾ ಹೈ ಅಂತ ಹಾಕಿದ್ರು. ಆಮೇಲೆ ನೋಡಿದರೆ ಈ ಪಾಸ್ವಾನ್ ಜನಾಂಗ ಇದೆಯಲ್ಲ, ಆ ಪಾಸ್ವಾನ್ ಜನಾಂಗದವರು ಇವ್ರ ಮೇಲೆ ನಡೆಸಿದಂಥ ದಾಳಿ ಅಂತ ಫಸ್ಟಿಗೆ ಗೊತ್ತಾದ. ಅದಾದ ಮೇಲೆ ನೋಡಿದರೆ 12 ಜನ ಯಾದವರು ಇದರಲ್ಲಿದ್ದಾರೆ. ಒಬ್ಬ ಪಾಸ್ವಾನು, 12 ಜನ ಯಾದವರು. ಯಾವಾಗ ಯಾದವರು ಈ ರೀತಿ ಮಾಂಝಿ ಜನಾಂಗದವರ ಮೇಲೆ ಮುಗಿಬಿದ್ರು ಅಂತ ಗೊತ್ತಾಗತ್ತೋ, ಇದಕ್ಕಿದಾಗೆ TejaswiYadav ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಮೇಲೆ ಬಂದ್ಬಿಡ್ತಾರೆ, ನಮ್ಮ ವೋಟ್ ಬ್ಯಾಂಕಿಗೆ ಬಂತಲ್ಲ ಇದು, ನಮ್ಮವರೇ ಇದರಲ್ಲಿ ಕಳ್ಳರು ಅಂತಾದಾಗ ಇದ್ರ ಬಗ್ಗೆ ಮಾತಾಡೋದು ಹೆಂಗೆ? ತಕ್ಷಣ JitenramManzi ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಕರೆದು ಹೇಳ್ತಾರೆ, ನೋಡಿ ನಮ್ಮ ಜನಾಂಗದವರ ಮೇಲೆ ಈ ರೀತಿ ದಾಳಿಯಾಗಿದೆ, ಈ ದಾಳಿಯನ್ನ ಬೇರೆ ಯಾರೋ ಮಾಡಿದ್ದಲ್ಲ, ಸ್ವತಃ ಯಾದವರೇ ನಮ್ಮ ಮೇಲೆ, ನಮ್ಮ ಜನರ ಮೇಲೆ ದಾಳಿಯನ್ನು ಮಾಡಿದ್ದು, ಯಾದವರ ಮೇಲೆ ಕ್ರಮ ಕೈಗೊಳ್ಳಬೇಕು. JitenramManzi ಪಂಗಡಕ್ಕೆ ಸೇರಿದಂಥ ಮನುಷ್ಯ, ದಲಿತ. ಅಲ್ಲಿ ದಲಿತ ಮಹಾದಲಿತ ಅಂತ ಎರಡಿದೆ ಅಲ್ಲಿ.
ಯಾವಾಗ ಈ ರೀತಿ ವಿಷಯ ಆಗಿಬಿಡುತ್ತೋ ಆವಾಗ ಇಡೀ ವಾತಾವರಣ ಸಂಪೂರ್ಣ ಬದಲಾಗ್ಬಿಡುತ್ತೆ. Nitishkumar ಮೇಲೆ ಎರಗಲಿಕ್ಕೆ ಶುರು ಮಾಡ್ತಾರೆ. Nitishkumar ಅವಧಿಯಲ್ಲಿ ಈಗ ಲಾ ಆ್ಯಂಡ್ ಆರ್ಡರ್ ಇಲ್ಲ, ಕಾನೂನು ವ್ಯವಸ್ಥೆಯನ್ನು ಮೇಂಟೈನ್ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ನಡೆದದ್ದು ಜಮೀನಿನ ವಿವಾದ. ಇದರ ಕುಮ್ಮಕ್ಕು ಕೊಟ್ಟಂಥವರು ಯಾದವರು, ಬಲಿಪಶು ಆದವರು ದಲಿತರು. ಅಂದರೆ ಯಾವುದೇ ಈ ದೇಶದಲ್ಲಿ ಘಟನೆ ನಡೆದರೂ ಕೂಡ ಈಗ ಜಾತಿ ವಿಭಜನೆಯನ್ನು ಮಾಡುವ ಮೂಲಕ, ಧರ್ಮವನ್ನು ಒಡೆಯುವ ಮೂಲಕ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಕೆಲಸ ನಡೀತಾ ಇದೆ. ಬಹಳ ಮುಖ್ಯವಾಗಿ ಎರಡು ರಾಜ್ಯದಲ್ಲಿ ನಡೀತಾ ಇರೋದು, ಒಂದು ಉತ್ತರ ಪ್ರದೇಶ, ಇನ್ನೊಂದು ಬಿಹಾರ್. ಉತ್ತರ ಪ್ರದೇಶದಲ್ಲಿ ಎಲ್ಲ ಪ್ರಕರಣವನ್ನು ಕೂಡ AkhileshYadav ಜಾತಿಯ ನಿಕಷಕ್ಕಿಟ್ಟೆ ನೋಡೋದು. ಮೊನ್ನೆ ಒಂದು ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ AkhileshYadav, ಯಾರು ಹೆಚ್ಚು ಎನ್ಕೌಂಟರ್ ಆಗಿದ್ದಾವೆ ಅಂತ. ಇದ್ರ ಬಗ್ಗೆ ಹೇಳಿದ್ದೆ ನಾನು. ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಅಂದರೆ, ಮುಸಲ್ಮಾನರ ಸಂಖ್ಯೆ ಎಷ್ಟು, ಇಷ್ಟು, ಎಷ್ಟು, 13, 18, 19. ಉಳಿದವರು ಯಾರು? ಉಳಿದವರು ಅದರಲ್ಲಿ ಯಾದವರು 13, ಆಮೇಲೆ ಪಾಸ್ವಾನ್ರು ಇಷ್ಟು, ಮೇಲ್ಪಂಗಡದವರು ಇಷ್ಟು, ಆಮೇಲೆ ಲಿಂಗಾಯತರು ಇಷ್ಟು, ಕ್ಷತ್ರಿಯರಿಷ್ಟು, ರಾಜ್ಪೂತ್ ಇಷ್ಟು ಅಂತ ಮಾಡ್ತಾರೆ. ಅವರೆಲ್ಲರೂ ಸೇರಿದರೆ ಹಿಂದೂಗಳು. ಅವರ ಸಂಖ್ಯೆ ಮುಸಲ್ಮಾನರ ಮೇಲೆ ನಡೆದ ಎನ್ಕೌಂಟರ್ಗಿಂತ ಜಾಸ್ತಿ ಇದೆ. ಆದರೆ ಹಿಂದೂಗಳ ವಿಷಯ ಬಂದಾಗ ಅದನ್ನು ಪಂಗಡವಾಗಿ ಒಡೆಯುವುದು, ಕ್ಷತ್ರಿಯ ಅಂತ ತೋರಿಸೋದು, ಅದರ ಕೆಳಗಡೆ ಜಾಟ್ ಅಂತ ತೋರಿಸೋದು, ಜಾಟ್ ಕೆಳಗಡೆ ಇನ್ನೊಂದು ಯಾದವರು ಅಂತ ತೋರಿಸೋದು, ಹಿಂಗೆ ಹಿಂದೂಗಳಲ್ಲಿ ಬೈಫರ್ಕೇಶನ್ ಮಾಡೋದು, ಮುಸಲ್ಮಾನರನ್ನು ಒಟ್ಟು ಸಂಖ್ಯೆ ತೋರಿಸೋದು, ಒಟ್ಟು ಮುಸಲ್ಮಾನರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಅಂದರೆ ಇನ್ನು ಮುಂದೆ ನಡೆಯುವಂಥ ದಿನಮಾನಗಳಿದಾವಲ್ಲ, ಆ ದಿನಮಾನಗಳಲ್ಲಿ ಎಲ್ಲ ವಿಷಯಗಳಲ್ಲಿಯೂ ಕೂಡ ಜಾತಿಯನ್ನು ತಂದು ನಿಲ್ಲಿಸುವಂಥ ಕೆಲಸ. ಯಾವ ಬ್ರಿಟಿಷರ ಅವತ್ತಿನ ದಿವಸ ನಮ್ಮನ್ನು ಒಡೆಯುವ ಕೆಲಸವನ್ನು ಮಾಡಿದ್ರು, ಅದೇ ಕೆಲಸವನ್ನು ಈಗ ಆ ಕಡೆ AkhileshYadav, ಈ ಕಡೆ TejaswiYadav ಮಾಡ್ತಾ ಇದ್ದಾರೆ. ಈಗ ಅಲ್ಲಿ Nitishkumar ಇದಕ್ಕೆ ತನಿಖೆ ಮಾಡಲಿಕ್ಕೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಕಮಿಟಿಯನ್ನು ಮಾಡಿ ಕ್ಷಿಪ್ರವಾಗಿ ಇದರ ಕುರಿತು ತನಿಖೆ ಆಗಬೇಕು ಮತ್ತು ಯಾರು ಮಾಡಿದ್ದಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಹಾಗೆ ನೋಡಿದರೆ ಈಗ Nitishkumar ಈಗಾಗಲೇ ಯಾವ ಸುಶಾಸನ್ ಬಾಬು ಅಂತ ಅವ್ರು ಕರೀತಾ ಇದ್ರು Nitishkumar ಬಂದ ಸಂದರ್ಭದಲ್ಲಿ, ಸುಶಾಸನ್ ಬಾಬು ಅಂತ. ಅಷ್ಟೊತ್ತಿಗೆ ಜಂಗಲ್ ರಾಜ್ ಆಗಿ ಇಡೀ ಬಿಹಾರ ಸತ್ಯಾನಾಶ ಆಗೋಗಿತ್ತು. Nitishkumar ಅವಾಗ ಆಶಾಕಿರಣವಾಗಿ ಹೊರಹೊಮ್ಮಿದ ಮನುಷ್ಯ. ಯಾವುದೇ ಕುಟುಂಬದವ್ರು ಕರ್ಕೊಂಬಂದು ರಾಜಕಾರಣ ಮಾಡಲಿಲ್ಲ, ಉತ್ತರಾಧಿಕಾರಿಯನ್ನು ಪ್ರತಿಷ್ಠಾಪನೆ ಮಾಡಲಿಲ್ಲ. ಪಲ್ಟೂರಾಮ್ ಅನ್ನುವುದನ್ನು ಬಿಟ್ಟರೆ, ಯಾವಾಗಲೂ ಅಧಿಕಾರದಲ್ಲಿರಬೇಕು ಅಂತ ಹಪಹಪಿಸಿದ್ದು ಬಿಟ್ಟರೆ ಸುಶಾಸನ್ ತರಬೇಕು ಅಂತ ಪ್ರಯತ್ನ ಮಾಡಿದ ಮನುಷ್ಯ. ಆದರೆ ಈಗ ಅವರಿಗೆ ಆರೋಗ್ಯ ಅವರಿಗೆ ಸಾಥ್ ಕೊಡ್ತಾ ಇಲ್ಲ, ಮೆಮೊರಿ ಪವರ್ ಹೊರಟೋಗಿದೆ. ಯಾವುದೇ ಸಭೆಗೆ ಹೋದ್ರೆ ಹೋಮ್ ಮಿನಿಸ್ಟರ್ ಎಲ್ಲಿದ್ದಾರೆ ಅಂತಾರೆ, ಅವರೇ ಹೋಮ್ ಮಿನಿಸ್ಟ್ರು. ನನ್ನ ಮುಂದಿನ ಸಭೆ ಎಲ್ಲಿದೆ ಅಂತಾರೆ, ಅದೇ ಸಭೆಯಲ್ಲಿ ಇರ್ತಾರೆ ಅವರು. ಆ ರೀತಿಯಾದಂಥ ಸ್ಥಿತಿಯಲ್ಲಿದ್ದಾರೆ, ಕಳವಳಕಾರಿಯಾದಂಥ ಸ್ಥಿತಿ ಇದು. ಮಾನಸಿಕವಾಗಿ ಸರಿ ಇಲ್ಲದೆ ಹೋದರೆ, ನೀವು ದೈಹಿಕವಾಗಿ ಚೆನ್ನಾಗಿದ್ರು ಕೂಡ ಜೋ ಬೈಡನ್ ಪ್ರಕರಣ ಆಗತ್ತೆ. ಜೋ ಬೈಡನ್ ಯಾಕೆ ಎರಡನೇ ಬಾರಿ ರಾಷ್ಟ್ರಪತಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಆಗಲಿಲ್ಲ ಅಂದರೆ ಆತನಿಗೆ ಮೆಮೊರಿ ಪವರೇ ಹೊರಟೋಗುತ್ತೆ, ಇದ್ದಕ್ಕಿದ್ದ ಹಾಗೆ ಮರ್ತು ಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕಮಲಾ ಹ್ಯಾರಿಸನ್ ಕೂಡಿಸಿದ್ದೀಗ. Nitish ಕುಮಾರ್ಗೆ ಸ್ವತಃ ಅವರೇ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರೆ, ಅಂದರೆ ಅರೆಪ್ರಜ್ಞಾ ಸ್ಥಿತಿಯಲ್ಲಿದ್ದರೆ ಕಾನೂನು ಸುವ್ಯವಸ್ಥೆ ಎಲ್ಲಿ ಬರುತ್ತೆ?
ಮುಂದಿನ ಚುನಾವಣೆ ಭಾರಿ ಕಷ್ಟದ ತಮವಾಗಿರುವಂಥದ್ದು ಬಿಹಾರದಲ್ಲಿ. ಆದರೆ TejaswiYadav ಅವ್ರಿಗಿಂತ ಅಪಾಯಕಾರಿ ಮನುಷ್ಯ. ಎಲ್ಲದರಲ್ಲಿಯೂ ವಿಷವನ್ನು ಬಿತ್ತುವಂಥ, ಜಾತಿ ರಾಜಕಾರಣ ಮಾಡುವಂಥ ಇಬ್ಬರು ಯಾರಾದರೂ ರಾಜಕಾರಣಿಗಳಿದ್ರೆ ಒಂದು AkhileshYadav, ಇನ್ನೊಂದು TejaswiYadav. ಇವರು ಮುಂದಿನ ದಿನಗಳಲ್ಲಿ ಮಹಾನ್ ಗಂಡಾಂತರಕಾರಿ, ಅಪಾಯಕಾರಿಯಾಗಿ ಹೊರಹೊಮ್ಮಲಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.